ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಪ್ರಜಾಪ್ರಭುತ್ವದ ಆಶಯಗಳನ್ನು ಗಟ್ಟಿಗೊಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಿಳಿಸಿದ್ದಾರೆ. ಅವರು ನಗರದ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪ್ರಜಾಪ್ರಭುತ್ವ ಜಗತ್ತಿನಲ್ಲಿಯೇ ಉತ್ತಮವಾದ ಮತ್ತು ಸುವ್ಯವಸ್ಥಿತ ವ್ಯವಸ್ಥೆಯಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡುವುದು ಮತ್ತು ಅದರ ಆಶಯಗಳನ್ನು ಪಾಲನೆ ಮಾಡಬೇಕು. ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ನಾಗರಿಕರ ಪಾಲ್ಗೊಳ್ಳುವಿಕೆ ಅತ್ಯವಶ್ಯಕವಾಗಿದೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ವ್ಯವಸ್ಥೆಯಾಗಿದೆ ಎಂದರು.
ರಚಿಸಲು ರಚಿಸಲು ಮತ್ತು ಮತ್ತು ಅದರ ಅದರ ಸಮಸ್ತ ನಾಗರಿಕರಿಗೆ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಸಾಮಾಜಿಕ, ಆರ್ಥಿಕ ಆರ್ಥಿಕ ಮತ್ತು ಮತ್ತು ರಾಜಕೀಯ ನ್ಯಾಯ ಮತ್ತು ರಾಜಕೀಯ ನ್ಯಾಯ, ವಿಚಾರ ವಿಚಾರ, ಅಭಿವ್ಯಕ್ತಿ ಅಭಿವ್ಯಕ್ತಿ, ವಿಶ್ವಾಸ ವಿಶ್ವಾಸ, ಧರ್ಮಶ್ರದ್ಧೆ ಧರ್ಮಶ್ರದ್ಧೆ.
ಬೀದರ್ ನಗರದ ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಅಶ್ರ ಕಾಲೋನಿಯ ಬಳಿ ನಲವತ್ಮೂರು ಲಕ್ಷ ರೂಪಾಯಿ ಮೌಲ್ಯದ ಗಾಂಜಾವನ್ನ ಗಾಂಧಿಗಂಜ್ ಪೊಲೀಸರು ಜಪ್ತಿ ಮಾಡಿದ್ದು, ಓರ್ವ ಮಹಿಳಾ ಆರೋಪಿಯನ್ನು ಬಂಧಿಸಿದ್ದಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆ ನೀಡಿರುವಂತಹ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು, ಶನಿವಾರ ಸಾಯಂಕಾಲ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ಶಿವನ್ ಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಪೊಲೀಸರ ತಂಡ ದಾಳಿ ನಡೆಸಿದ್ದು, ಅಶ್ರ ಕಾಲೋನಿಯ ಹತ್ತಿರ ಒಂದು ಬಿಳಿ ಬಣ್ಣದ ಕಾರಿನ ಹತ್ತಿರ ಓರ್ವ ಮಹಿಳೆ ನಿಂತಿದ್ದು, ಪೊಲೀಸ್ ಜೀಪ್ ನೋಡಿದ ತಕ್ಷಣ ಕಾರ್ ಚಾಲಕ ಕಾರಲ್ಲಿದ್ದ ಪ್ಯಾಕೆಟ್ಗಳನ್ನ ಹೊರಗೆ ಎಸೆದು ಕಾರನ್ನ ಗುನ್ನಳಿ ಕಡೆಗೆ ಓಡಿಸಿಕೊಂಡು ಹೋಗಿದ್ನು. ಇನ್ನು ಆಗ ಕಾರಿನ ಬಳಿ ನಿಂತಿದ್ದ ಮಹಿಳೆಯನ್ನ ವಿಚಾರಣೆ ಮಾಡಿದಾಗ ಕಾರಿನಿಂದ ಹೊರಗೆ ಬೀಸಾಡಿದ ಪ್ಯಾಕೆಟ್ಗಳಲ್ಲಿ ಗಾಂಜಾ ಇದೆ, ಹಾಗೆಯೇ ಈ ಗಾಂಜಾವನ್ನ ಮಧ್ಯಪ್ರದೇಶದಿಂದ ತಂದು ಕೊಡುತ್ತಾರೆ ಅಂತ ಅವಳು ಮಾಹಿತಿ ನೀಡಿದ್ದಾರೆ ಅಂತ ಅವರು ತಿಳಿಸಿದ್ದಾರೆ.
ಈ ತರ ಪ್ಯಾಕ್ ಆದ್ರೆ
ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ Association of Consulting Civil Engineers Bidar ಜಿಲ್ಲಾ ಘಟಕದ ವತಿಯಿಂದ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಂಗವಾಗಿ ವಿಶ್ವೇಶ್ವರಯ್ಯನವರ ಭಾವಚಿತ್ರವನ್ನು ಸಾರೋಟಿನಲ್ಲಿ ಇರಿಸಿ ಬೀದರ್ ನಗರದ ಬಸವೇಶ್ವರ ವೃತ್ತದಿಂದ ಚನ್ನಬಸವ ಪಟ್ಟದೇವರ ರಂಗಮಂದಿರದವರೆಗೆ ಭವ್ಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು ಮತ್ತು ರಂಗಮಂದಿರದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ವಿಶ್ವೇಶ್ವರಯ್ಯನವರ ಸಾಧನೆ ಬಗ್ಗೆ ಸ್ಮರಿಸಿಕೊಳ್ಳಲಾಯಿತು.
ಇನ್ನು ಈ ಕಾರ್ಯಕ್ರಮದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದಂಥ ಕರ್ನಾಟಕ ನೀರಾವರಿ ನಿಗಮದ ನಿವೃತ್ತ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಗುಂಗೆ, ಅಭಿಯಂತರರ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯನವರು ಕಂಡ ಕನಸು ನನಸಾಗಬೇಕಾದ್ರೆ ಗ್ರಾಮಗಳಲ್ಲಿ ಕೈಗಾರಿಕೆಗಳು ಸ್ಥಾಪನೆಯಾಗಬೇಕು, ಸದೃಢ ರಾಷ್ಟ್ರ ನಿರ್ಮಾಣವಾಗಬೇಕಾದ್ರೆ ಗ್ರಾಮಗಳಲ್ಲಿ ಕೈಗಾರಿಕೆ ಸ್ಥಾಪನೆಯಾಗಿ ಮೂಲಭೂತ ಸೌಕರ್ಯಗಳು ಒದಗಿಸಿದಾಗ ಮಾತ್ರ ಈ ದೇಶ ಉದ್ಧಾರ ಆಗಲು ಸಾಧ್ಯ ಅಂತ ತಿಳಿಸಿದರು. ಇನ್ನು ಘಟಕದ ಜಿಲ್ಲಾಧ್ಯಕ್ಷ ವೀರ್ಶೆಟ್ಟಿ ಮಣಿಗೆ ಸೇರಿದಂತೆ ಅನೇಕ ಪ್ರಮುಖರು ಇದೇ ವೇಳೆ ಉಪಸ್ಥಿತರಿದ್ದರು.
ನಾವು ದೇಶವನ್ನು ಕಟ್ಟಬೇಕಾಗಿದೆ. ನಮ್ಮ ದೇಶ ಹಳ್ಳಿಯಲ್ಲಿದೆ. ಎಲ್ಲಿವರೆಗೆ ಹಳ್ಳಿಗಳಲ್ಲಿ ಇಂಡಸ್ಟ್ರಿ ಬರಲ್ಲೋ, ಮೂಲ ಸೌಕರ್ಯಗಳು ಬರಲ್ಲೋ, ಇನ್ಫ್ರಾಸ್ಟ್ರಕ್ಚರ್ ಬರಲ್ಲೋ, ಅಲ್ಲಿವರೆಗೆ ದೇಶ ಸುಧಾರಿಸಲ್ಲ ಅಂತ ನಮಗೆ ವಿಶ್ವೇಶ್ವರಯ್ಯನವ್ರು ಹೇಳಿದ್ದಾರೆ. ಭಾಳ ಸಲ ಒತ್ತು ಕೊಟ್ಟಿದ್ದಾರೆ. ಬರೀ ನೇಷನ್ ಬಿಲ್ಡಿಂಗ್ ಅಂದರೆ ಎಮೋಷ್ನಲ್ ಬಿಲ್ಡಿಂಗ್ ಆಫ್ ಹಾರ್ಟ್ಸ್ ಅಲ್ಲ ಅಷ್ಟೇ ಅಲ್ಲ, ದೇಶದಲ್ಲಿ ಜನರಿಗೆ, ನಾಗರಿಕರಿಗೆ ಬೇಕಾದ ಸವಲತ್ತುಗಳನ್ನು, ಅದು ರೋಡ್ ಇರ್ಬೋದು, ನೀರಾವರಿ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಟೆಕ್ಸ್ಟೈಲ್ ಇಂಡಸ್ಟ್ರಿ ಇರ್ಬೋದು, ಯಾವುದೇ ಒಂದು ಸವಲತ್ತುಗಳು, ಇನ್ಫ್ರಾಸ್ಟ್ರಕ್ಚರ್ಗಳು ಬೇಕಾಗ್ತದೆ. ಅದಕ್ಕೆಲ್ಲದಕ್ಕೂ ನಾವು ಇಂಜಿನಿಯರ್ಗಳು ಮುಂಚೂಣಿಯಲ್ಲಿದ್ದು ಈ ದೇಶವನ್ನು ಮುನ್ನಡೆಸಬೇಕಾಗಿದೆ. ಮಹಾತ್ಮ ಗಾಂಧಿಯವರು ಈ ದೇಶದ ಹೃದಯಗಳನ್ನು ಕಟ್ಟಿದ್ರು, ಎಮೋಷ್ನಲ್ ಇಂಟಿಗ್ರೇಷನ್ ಆಫ್ ಇಂಡಿಯಾ ಮಾಡಿದ್ರು. ವಿಶ್ವೇಶ್ವರಯ್ಯನವರು.
ಬಸವ ಕಲ್ಯಾಣ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಂಭವಿಸಿದ ಭಾರೀ ಮಳೆಯಿಂದಾಗಿ ಹಲವೆಡೆ ಬೆಳೆ ಹಾನಿಯಾಗಿದೆ. ಈ ಬಗ್ಗೆ ಮಾತನಾಡಿದಂಥ ವಿಜಯ್ ಸಿಂಗ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಸೂಕ್ತ ಪರಿಹಾರದ ಕುರಿತು ಒತ್ತಾಯಿಸಿದ್ದಾಗಿ ತಿಳಿಸಿದ್ದಾರೆ. ರೈತರು ಹಲವು ವರ್ಷಗಳಿಂದ ಬೆಳೆ ವಿಮೆ ಕಟ್ಟುತ್ತಿದ್ದಾರೆ, ಆದರೆ ಕಂಪನಿಗಳು ಹಣ ನೀಡುತ್ತಿಲ್ಲ. ಈ ಬಾರಿ ನಾನು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಗಂಭೀರ ಚರ್ಚೆ ನಡೆಸಿದ್ದೇನೆ, ವಿಮೆ ಹಣ ಬರುವಂತೆ ಮಾಡುವ ಭರವಸೆ ಇದೆ ಅಂತ ಉತ್ತರ ಕರ್ನಾಟಕ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿಯನ್ನು ನೀಡಿದ್ದಾರೆ.
ಯಾವ ಥರ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸರ್?
ಇಲ್ಲ, ಅವರು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೆ ಭೇಟಿಯಾಗಿದ್ವಿ. ಮತ್ತೆ ಅವರು ಏನೇನಾಗಿದೆ, ಹೆಂಗೆ ಆಗಿದೆ, ಎಷ್ಟು ಮಳೆ ಬಂತು, ಏನೇನು ಹಾನಿ ಆಗಿದೆ ಅಂತ ವಿಸ್ತಾರವಾಗಿ ಕೇಳಿದರು. ಮತ್ತೆ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ, ಈ ಥರ ಹದಿಮೂರು ಸಾವಿರ ಎಕರೆ ಏನೋ ಹೋಗಿದೆ, ಮತ್ತೆ ಇನ್ನೂ ಮತ್ತೆ ಮಳೆ ಬಂದಿದೆ, ಮತ್ತೆ ಬಹಳಷ್ಟು ಬೆಳೆ ಹಾನಿ ಆಗಿದೆ ಅಂತ ನಾವು ಹೇಳಿದ್ದೀವಿ. ನಮ್ಮ ಈ ಕಡೆಯಿಂದನೂ ರಿಪೋರ್ಟ್ ಹೋಗಿದೆ. ನಾವೆಲ್ಲ ಪರಿಶೀಲನೆ ಮಾಡಿ ಎಷ್ಟು ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ನಾವು ಪರಿಹಾರ ಕೊಡ್ತೇವೆ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಸರ್, ವಿರೋಧ ಪಕ್ಷದವರು ಐವತ್ತು ಸಾವಿರ ಕೊಡಿ, ಇಪ್ಪತ್ತೈದು ಸಾವಿರ ಕೊಡಿ ಈ ಥರ ಎಲ್ಲ ಕೇಳ್ ಬೆಳೆ ಹಾನಿ ಪರಿಹಾರ ಸರ್ ರೈತರಿಗೆ ಆ ಥರ ಕೇಳ್ತಾ ಇದ್ದಾರೆ ಸರ್.
ಏನದು? ಹ್ಮ್
ಸರ್ಕಾರ ಎಷ್ಟು ಕೊಡ್ಬೋದು ಸರ್? ಸಿದ್ದರಾಮಯ್ಯ ಅವರು ಏನಾದ್ರು ಕೊಟ್ಟಿದ್ದಾರೆ?
ಇಲ್ಲ, ಆ ಥರ ಏನು ಹಿಂಟ್ ಕೊಟ್ಟಿಲ್ಲ. ಆದರೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿನೇ ಕೊಡ್ತಾರೆ. ವಿರೋಧ ಪಕ್ಷದವರು ಹೇಳ್ತಾ ಇರ್ತಾರೆ, ಅವ್ರೇನು ಕೊಟ್ರಾ ಯಾವಾಗಾದ್ರು? ಕೊಟ್ಟಿಲ್ಲ. ಸುಮ್ಮನೆ ಹೇಳ್ತಾರೆ. ಅದು ಒಂದು ಇದರಲ್ಲೂ ನಾವು ರಾಜಕೀಯ ಮಾಡಬಾರ್ದು. ಯಾಕಂದ್ರೆ ಇದು ನಮ್ಮ ಎಲ್ಲ ರೈತರಿಗೆಲ್ಲ ಬಹಳಷ್ಟು ನಷ್ಟ ಆಗಿದೆ, ಅವ್ರಿಗೆ ಲಾಸ್ ಆಗಿದೆ. ಅದಕ್ಕಾಗಿ ಇದರಲ್ಲಿ ರಾಜಕೀಯ ಮಾಡಬಾರ್ದು. ಅವ್ರಿಗೆ ಎಷ್ಟಾಗಿದೆ ನಮ್ಮ ಕೈಯಲ್ಲಿ ಸರ್ಕಾರ ಒಂದು ನಿರ್ಧಾರ ತಗೊಳುತ್ತೆ, ಅವ್ರು ಎಷ್ಟು ಜಾಸ್ತಿ ಕೊಡಬೇಕು ಕೊಡ್ತಾರೆ. ಸಿಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೋದು. ಯಾಕಂದ್ರೆ ನಾವು ಅದು ಅದು ಲಾಸ್ಟ್ ಎರಡು ಮೂರು ವರ್ಷದಲ್ಲಿ ಅದೇನೋ ಪ್ರಾಬ್ಲಮ್ ಆಗಿದೆ, ಅದರಲ್ಲೂ ನಾವು ಅದ್ ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದೀವಿ.
ಕಲಾವಿದರ ಮಾಶಾಸನದ ಅಂಗವಾಗಿ ಜನಪದ ಅಕಾಡೆಮಿಯ ವತಿಯಿಂದ ಇಷ್ಟು ದಿನ ಬೆಂಗಳೂರಿನಲ್ಲಿ ನಡೀತಿದ್ದ ಕಲಾವಿದರ ಸಂದರ್ಶನ ಕಲಾವಿದರ ಹಿತದೃಷ್ಟಿಯಿಂದ ಇಂದು ಬೀದರ್ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜರುಗಿತು. ಕಲಬುರಗಿ ವಿಭಾಗದ ಸುಮಾರು ನೂರಕ್ಕೂ ಹೆಚ್ಚು ಕಲಾವಿದರು ಮಾಶಾಸನದ ಅಂಗವಾಗಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಶಿವಪ್ರಸಾದ್ ಗೊಲ್ಲಹಳ್ಳಿ, ಜನಪದ ಅಕಾಡೆಮಿ ವತಿಯಿಂದ ಬೀದರ್ ನಗರದಲ್ಲಿ ಕಲಾವಿದರ ಮಾಶಾಸನ ಸಂದರ್ಶನ ನಡೆಯುತ್ತಿದ್ದು ನೂರಾರು ಜನ ಕಲಾವಿದರು ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರವು ಕೂಡ ಕಲಾವಿದರ ಕಷ್ಟವನ್ನು ಅರಿತು ಮಾಶಾಸನವನ್ನು ಹದಿನೈದು ನೂರು ರೂಪಾಯಿಗಳಿಂದ ಎರಡು ಸಾವಿರದ ಐದುನೂರು ರೂಪಾಯಿಗೆ ಏರಿಸಿದೆ ಎಂದರು. ಭಾಲ್ಕಿ ತಾಲೂಕಿನ ಲಕ್ಕಣಗಾಂವ್ ಸಮೀಪದ ಸೇತುವೆ ಮುಳುಗಡೆಯಾಗಿದ್ದು ಸಂಚಾರ ಬಂದ್ ಆಗಿದೆ. ಇತ್ತೀಚೆಗೆ ಭಾರೀ ಪ್ರಮಾಣದ ಮಳೆ ಮತ್ತು ಜಲಾಶಯದ ನೀರಿನಿಂದಾಗಿ ನದಿ ತೀರದ ಪ್ರದೇಶಗಳೆಲ್ಲವೂ ಜಲಾವೃತಗೊಂಡು ರೈತರು ಸಂಕಷ್ಟವನ್ನು ಅನುಭವಿಸಿದರು. ಜೊತೆಗೆ ಸೇತುವೆ ಮುಳುಗಡೆಯಾಗಿರುವುದರಿಂದ ಸುಮಾರು ಮೂರು ನಾಲ್ಕು ದಿನಗಳವರೆಗೆ ಸವಾರರು ಪರದಾಡಿದರು. ಈಗ ಮತ್ತೆ ನಿನ್ನೆ ರಾತ್ರಿ ನದಿಯಲ್ಲಿ ಹರಿಯುತ್ತಿರುವ ನೀರಿನ ಮಟ್ಟ ಹೆಚ್ಚಾಗಿರುವುದರಿಂದ ಬ್ರಿಡ್ಜ್ ಮುಳುಗಡೆಯಾಗಿದ್ದು ಲಕ್ಕಣಗಾಂವ್ ಸೋನಾಳ್ ಮಾರ್ಗವಾಗಿ ಕಮಲ್ನಗರಕ್ಕೆ ಹೋಗಲು ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಇನ್ನು ಸಂಪರ್ಕ ಕಡಿತಗೊಂಡಿರುವುದರಿಂದ ಪರ್ಯಾಯ ಮಾರ್ಗವನ್ನು ಅನುಸರಿಸುವುದು ಸವಾರರಿಗೆ ಈಗ ಅನಿವಾರ್ಯವಾಗಿದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಬೀದರ್ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಸೈಕಲ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಸ್ವತಃ ತಾವೇ ಸೈಕಲ್ ಓಡಿಸುವ ಮೂಲಕ ಸೈಕಲ್ ಜಾಥಾಕ್ಕೆ ಚಾಲನೆಯನ್ನು ನೀಡಿದರು. ಸೈಕಲ್ ಜಾಥಾವು ಬೀದರ್ನ ಜಿಲ್ಲಾ ನೆಹರು ಕ್ರೀಡಾಂಗಣದಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ವೃತ್ತ, ಮಡಿವಾಳ್ ವೃತ್ತ, ಶಿವನಗರ ಸಿಗ್ನಲ್ ಮೂಲಕ ಸರ್ಕಾರಿ ನೌಕರರ ಭವನ ತಲುಪಿತು. ಈ ವೇಳೆ ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಜಿಲ್ಲಾಧಿಕಾರಿಗಳಿಗೆ ಸಾಥನ್ನು ನೀಡಿದರು. ಬೀದರ್ ನಗರದ ವಿವಿ ಭೂಮರೆಡ್ಡಿ ಶಾಲಾ ಕಾಲೇಜಿನ ಆವರಣದಲ್ಲಿರುವಂತಹ ಸೈನಿಕ ಶಾಲೆಯಲ್ಲಿ ಸೈನಿಕ ಶಾಲೆಯ ಎರಡನೇ ಸಂಸ್ಥಾಪನಾ ದಿನದ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು, ಸೈನಿಕ ಶಾಲೆ ಮಕ್ಕಳಿಗೆ ಶಿಕ್ಷಣದೊಂದಿಗೆ ಶಿಸ್ತನ್ನು ಕಲಿಸಿಕೊಡುತ್ತದೆ. ಒಬ್ಬ ಸೈನಿಕನಿಗೆ ಅಗತ್ಯವಾಗಿ ಬೇಕಾದ ಶಿಸ್ತನ್ನು ಮಕ್ಕಳಿಗೆ ಬಾಲ್ಯದಲ್ಲಿಯೇ ನೀಡುವುದು ಹೆಮ್ಮೆಯ ವಿಚಾರ. ನಿಮ್ಮ ಪರೇಡ್ ನೋಡಿ ತುಂಬಾ ಖುಷಿಯಾಯಿತು ಅಂತ ಸೈನಿಕ ಶಾಲೆಯ ಮಕ್ಕಳ ಶಿಸ್ತಿನ ಬಗ್ಗೆ ಖುಷಿ ವ್ಯಕ್ತಪಡಿಸಿದ್ರು. ನಾನು ಕೂಡ ಸೈನಿಕ ಶಾಲೆಯ ಪರೀಕ್ಷೆಯನ್ನು ಬರೆದಿದ್ದೆ, ಆದರೆ ದುರಾದೃಷ್ಟವಶಾತ್ ನಾನು ಫಿಸಿಕಲ್ ಟೆಸ್ಟ್ ನಲ್ಲಿ ಪಾಸ್ ಆಗಿರಲಿಲ್ಲ. ಆದರೆ ನಿಮಗೆ ಸೈನಿಕ ಶಾಲೆಯಲ್ಲಿ ಓದುವ ಸೌಭಾಗ್ಯ ದೊರೆತಿದ್ದು ಅದನ್ನು ಸದುಪಯೋಗಪಡಿಸಿಕೊಂಡು ದೇಶ ಕಾಯುವ ದೊಡ್ಡ ಜವಾಬ್ದಾರಿಗೆ ಸನ್ನದ್ಧರಾಗಿ ಅಂತ ವಿದ್ಯಾರ್ಥಿಗಳಿಗೆ ಕರೆಯನ್ನು ನೀಡಿದರು.
ಬೀದರ್ನ ಮೈಲೂರಿನಲ್ಲಿರುವಂತಹ ಒಂದೇ ಕುಟುಂಬದ ಆರು ಸದಸ್ಯರು ಸಾಲಬಾಧೆಯಿಂದ ಆತ್ಮಹತ್ಯೆಗೆ ಯತ್ನಿಸಿ ನಾಲ್ಕು ಜನ ಸಾವನ್ನಪ್ಪಿದ ಕುಟುಂಬವನ್ನ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಅವರು ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಿದರು. ಇನ್ನು ಬದುಕುಳಿದ ಮಗುವಿಗೆ ಉಚಿತ ಶಿಕ್ಷಣವನ್ನ ನೀಡುವುದಾಗಿ ಹಾಗೂ ಮೃತರ ಕುಟುಂಬದೊಂದಿಗೆ ನಾನು ಮತ್ತು ಸರ್ಕಾರ ಜೊತೆಗಿರುವುದಾಗಿ ಭರವಸೆಯನ್ನ ನೀಡಿದ್ದಾರೆ.
कम लगा
ನಿಮ್ಮ ಫೋಟೋ ಅದೆಲ್ಲ ಕೊಡಿ, detail, ration card, Aadhaar card ಏನಿದೆ ಮಾಡ್ತೀನಿ, ಏನೋ ಮಾಡಿಸ್ತೀನಿ. ಹಾಂ, ಈಗ ಇಸ್ಕೋ ಈಗ ಏನು ನಿಮ್ಮ ಹತ್ರ ಏನಿದೆ? ಏನು ಚುಲ್ಲ ಇಲ್ಲ, ಏನಿಲ್ಲ.
ಅದ ಅದ
ಅದ ರಾಷನ್ ಕಾರ್ಡ್ ಎಲ್ಲ ಅದ ಕಡೆ ಮತ್ತೆ ತಗೊಂಡು ಹೌಸ್ ರಿಪೇರಿ ಹಾಕಿ
ಅದು ಮಾಡಕ್ सब एक ही है सब प्लॉट है, तीन भागा हो गया सब, इनका इनको अलग करने करके देना।
पहले अलग कर देंगे, बाद में लफड़ा नहीं होना। हम्म? ಈಗ ಮೈ इसके घर ಈಗ ನಿಮ್ಗೆ ಅರ್ಜೆಂಟ್ ಏನಿದೆ?
घर एक रिपेयर करके दिए तो आप बोले सब कल परसों तलाटी उधर आए थे।
हाँ।
वो एक पचास तीन तीन डाल के रिपेयर करके देते बोले।
खाने के लिए भी
पानी भी आ रहा है घर में, पूरा टाट
पानी आ रहा है, सब पीना होना है, चावल चूल्हा, गैस कुछ भी नहीं है।
बस।
खाने भी कुछ नहीं।
अब अर्जेंट रहने का वास्ते है, बारिश है, पूरा रह नहीं सकते हम।
वो टाट पट्टी डाल के सब डी ग्रुप में झाड़ू में
अभी ये मैं एक लाख रुपए देता हूँ।
ಬೀದರ್ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿ ಬ್ಯಾಂಕ್ ಆದಂತಹ ಗಾಂಧಿಗಂಜ್ ಕೋಆಪರೇಟಿವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಬ್ಯಾಂಕಿನ ಆವರಣದಲ್ಲಿ ಮಹಂತಪ್ಪ ಮಡಿಕಿ ಸಭಾಂಗಣದಲ್ಲಿ ಜರುಗಿತು. ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬ್ಯಾಂಕಿನ ವಹಿವಾಟು, ಠೇವಣಿ, ಎಫ್ ಡಿ ಆದಾಯವನ್ನು ಸದಸ್ಯರಿಗೆ ತಿಳಿಸಲಾಯಿತು. ಅದೇ ರೀತಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಮಕ್ಕಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸಭೆಯ ನಂತರ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಗಾಂಧಿಗಂಜ್ ಬ್ಯಾಂಕಿನ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಗಾದ್ಗಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ್ಷಿಕ ಸಭೆ ಜರುಗಿದ್ದು ಸುವರ್ಣ ಮಹೋತ್ಸವದ ನಂತರ ನಮ್ಮ ಬ್ಯಾಂಕ್ ಪ್ರಗತಿಯತ್ತ ದಾಪುಗಾಲು ಹಾಕುತ್ತಿದೆ. ಈ ವರ್ಷ ಬ್ಯಾಂಕ್ಗೆ ಒಂದು ಪಾಯಿಂಟ್ ಮೂರು ಕೋಟಿ ಲಾಭ ಬಂದಿದ್ದು ಮುಂದಿನ ವರ್ಷ ಒಂದು ಪಾಯಿಂಟ್ ಐದು ಕೋಟಿ ಲಾಭದ ಗುರಿಯಲ್ಲಿ ಇದ್ದೇವೆ. ಇನ್ನು ಅದೇ ರೀತಿ ಈ ವರ್ಷ ಚಿಟಗುಪ್ಪ ಹಾಗೂ ಬೀದರ್ ನಗರದಲ್ಲಿ ನಮ್ಮ ನೂತನ ಶಾಖೆಗಳನ್ನು ಪ್ರಾರಂಭಿಸುವ ಗುರಿ ಹೊಂದಿದ್ದೇವೆ ಎಂದರು. ಇವಾಗ ಇದು ಬೀದರ್ ಜಿಲ್ಲೆ ಮತ್ತು ಜಿಲ್ಲೆಗೆ ಸಂಬಂಧಪಟ್ಟಂತ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ Bidar News Round-Up.